ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ನೋಡೋಣ ಶಿಕ್ಷಕರ ಅರ್ಹತಾ ಪರೀಕ್ಷೆ 2015ರ ಪ್ರಶ್ನೆ ಮತ್ತು ಉತ್ತರ. ಮೊದಲನೇದಾಗಿ ಒಂದನೇ ಪ್ರಶ್ನೆ, ವಿಕಾಸದ ಅರ್ಥ ಏನು? ಸರಿಯಾದ ಉತ್ತರ ಜೀವನ ಪರ್ಯಂತ ಕ್ರಮಬದ್ಧ ಪ್ರಗತಿಪರ ಬದಲಾವಣೆ. ಎರಡನೆಯ ಪ್ರಶ್ನೆ, ಒಂದು ಮಗುವಿನ ಆರಂಭಿಕ ವಿಕಾಸವು ಆಧರಿಸುವ ತತ್ವ ಯಾವುದು? ಸರಿಯಾದ ಉತ್ತರ ನೋಡಿ, ಶೀರ ಪದಾಭಿಮುಖ. ಶೀರ ಪದಾಭಿಮುಖ. ಮೂರನೆಯ ಪ್ರಶ್ನೆ, ಸಾಮಾಜಿಕ ರೀತಿ ನೀತಿಗಳನ್ನು, ಮೌಲ್ಯಗಳನ್ನು, ಆಚಾರ ವಿಚಾರ, ಸಂಪ್ರದಾಯ ಮುಂತಾದವುಗಳನ್ನು ಮೈಗೂಡಿಸಿಕೊಳ್ಳುವ ಕ್ರಿಯೆಯನ್ನು ಹೀಗೆ ಕರೆಯುವರು. ಸರಿಯಾದ ಉತ್ತರ ನೋಡಿ ಏನಿದೆ, ಸಾಮಾಜೀಕರಣ. ನಾಲ್ಕನೆಯ ಪ್ರಶ್ನೆ, ಜ್ಞಾನಾತ್ಮಕ ವಿಕಾಸದ ಹಂತಗಳ ಜೊತೆ ಜೋಡಣೆಗೊಳಿಸುವ ಹೆಸರು ಏನು? ಇದಕ್ಕೆ ಸರಿಯಾದ ಉತ್ತರ ಏನು ಹೇಳ್ತೀವಿ ಅಂದ್ರೆ ಪಿಯಾಜೆ. ಐದನೆಯ ಪ್ರಶ್ನೆ, ಜ್ಞಾನಾತ್ಮಕ ವಿಭಿನ್ನತೆಗೆ ಕಾರಣವಾದ ಅಂಶಗಳು ಯಾವುದು? ಸರಿಯಾದ ಉತ್ತರ ನೋಡಿ, ಅನುವಂಶೀಯತೆ ಮತ್ತು ಪರಿಸರ. ಆರನೆಯ ಪ್ರಶ್ನೆ, ಕೆಳಕಂಡ ಈ ಮನೋವಿಜ್ಞಾನಿ ರೂಪಿಸುವ 7 ಬುದ್ಧಿಶಕ್ತಿಗಳಲ್ಲಿ ಸಂವೇಗಾತ್ಮಕ ಬುದ್ಧಿಶಕ್ತಿ ಒಂದು ಅಂಶವಾಗಿಲ್ಲ. ಯಾವುದೆಂದರೆ ಸರಿಯಾದ ಉತ್ತರ ನೋಡಿ, ಗಾರ್ಡ್ನರ್. ಏಳನೆಯ ಪ್ರಶ್ನೆ, ಮಾನಸಿಕ ವಯಸ್ಸು MA ಎಂಬ ಪರಿಕಲ್ಪನೆಯನ್ನು ನೀಡಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ನೋಡಿ, ಬೀನೆ. ಎಂಟನೆಯ ಪ್ರಶ್ನೆ, ಒಬ್ಬ 5 ವರ್ಷ ವಯಸ್ಸಿನ ಬಾಲಕಿಯ ಮಾನಸಿಕ 6 ಆಗಿದ್ದರೆ ಆಗ ಆಕೆಯ ಬುದ್ಧಿ ಸೂಚ್ಯಾಂಕ ಎಷ್ಟು? ಸರಿಯಾದ ಉತ್ತರ ನೋಡಿ, 120. ಒಂಬತ್ತನೆಯ ಪ್ರಶ್ನೆ, ಸೃಜನಶೀಲತೆಯ ಮಗುವಿನ ಪ್ರಮುಖ ಲಕ್ಷಣಗಳು ಯಾವುದು? ಸರಿಯಾದ ಉತ್ತರ ಯಾವುದಿದೆ ಅಂದರೆ ಹೊಸತನ, ಸ್ವಾಂತಿಕೆ. ಹತ್ತನೆಯ ಪ್ರಶ್ನೆ, ಸ್ವಾಯತ್ತತೆ ವಿರುದ್ಧ ನಾಚಿಕೆ ಮತ್ತು ಸಂಶಯ ಎಂಬುದು ಮನೋಸಾಮಾಜಿಕ ಬೆಳವಣಿಗೆ ಸಿದ್ಧಾಂತದ ಹಂತಗಳಲ್ಲಿ ಒಂದಾಗಿದ್ದು ಇದನ್ನು ನೀಡಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ನೋಡಿ, ಎರಿಕ್ ಎರಿಕ್ಸನ್. 11ನೆಯ ಪ್ರಶ್ನೆ, ವಿದ್ಯಾರ್ಥಿಗಳ ವೈಯಕ್ತಿಕ ವಿಭಿನ್ನತೆಗಳನ್ನು ಸರಿದೂರಿಸಲು ಒಬ್ಬ ಶಿಕ್ಷಕನಾದವನು. ಸರಿಯಾದ ಉತ್ತರ ನೋಡಿ, ವಿದ್ಯಾರ್ಥಿಗಳ ಸಾಮರ್ಥ್ಯಗಳನ್ನು ಅರ್ಥ ಮಾಡಿಕೊಳ್ಳಲು ಯತ್ನಿಸಬೇಕು, ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್ ಏನಂದ್ರೆ, ವಿದ್ಯಾರ್ಥಿಗಳ ವೈಯಕ್ತಿಕ ಅಗತ್ಯಗಳಿಗೆ ಅನುಗುಣವಾಗಿ ಶಿಕ್ಷಕನು ತನ್ನ ಬೋಧನಾ ಕೌಶಲ್ಯಗಳನ್ನು ಹೊಂದಿಸಿಕೊಳ್ಳಬೇಕು. ಅದಕ್ಕೆ ಇದಕ್ಕೆ ಸರಿಯಾದ ಪ್ರಶ್ನೆ 1 ಮತ್ತು 2 ಅಥವಾ ಎ ಮತ್ತು ಬಿ 2 ಅಂತ ಹೇಳ್ತೀವಿ.
12ನೇ ಪ್ರಶ್ನೆ, ಕೆಳಕಂಡ ಯಾವ ರೂಪಣಾತ್ಮಕ ಮೌಲ್ಯಮಾಪನ ಪದ್ಧತಿಯಲ್ಲ? ಕೆಳಕಂಡ ಯಾವುದು ರೂಪಣಾತ್ಮಕ ಮೌಲ್ಯಮಾಪನ ಪದ್ಧತಿಯಲ್ಲ? ಸರಿಯಾದ ಉತ್ತರ ನೋಡಿ, ಸಂಭಾಷಣೆ ಕೌಶಲ್ಯ. ಸಂಭಾಷಣೆ ಕೌಶಲ್ಯ. 13ನೆಯ ಪ್ರಶ್ನೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಕಲಿಸುವುದು ಏನು? ಸರಿಯಾದ ಉತ್ತರ ನೋಡಿ, ವಿಷಯ ಸಮೃದ್ಧವಾದ ಬೋಧನಾ ಕಾರ್ಯಕ್ರಮಗಳೊಂದಿಗೆ. 14ನೆಯ ಪ್ರಶ್ನೆ, ನೈದಾನಿಕ ಪರೀಕ್ಷೆಗಳನ್ನು ಶಾಲೆಯಲ್ಲಿ ಬಳಸುವುದು. ಸರಿಯಾದ ಉತ್ತರ ನೋಡಿ, ಶೈಕ್ಷಣಿಕ ಸಮಸ್ಯೆಗಳಿಗೆ ಕಾರಣವನ್ನು ಪತ್ತೆ ಹಚ್ಚಲು. 15ನೇ ಪ್ರಶ್ನೆ, ಅಂಗವಿಕಲ ಮಕ್ಕಳಿಗಾಗಿ ಇರುವ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಹೀಗೂ ಕರೆಯುವರು. ಸೊ ಇದಕ್ಕೆ ವಿಶೇಷ ಶಿಕ್ಷಣ ಅಂತ ಕರೀತಾರೆ. 16ನೆಯ ಪ್ರಶ್ನೆ, ಪೂರ್ವ ಪ್ರಾಥಮಿಕ ಶಿಕ್ಷಣ ಕುರಿತು ಮಾದರಿಯ ಮಾಂಟೆಸೋರಿ ಮಾಡಿರುವ ಸಾಧನೆಯ ಮೇಲೆ ಪ್ರಭಾವ ಬೀರಿದವರು ಯಾರು? ಸರಿಯಾದ ಉತ್ತರ ನೋಡಿ, ಫ್ರೋಬೆಲ್. 17ನೆಯ ಪ್ರಶ್ನೆ, ತನ್ನ ತಮ್ಮ ಅಥವಾ ತಂಗಿ ಬಗ್ಗೆ ಮಾತ್ಸರ್ಯ ಹೊಂದಿರುವ ಹಿರಿಯ ಮಗು ತನ್ನ ತಂದೆ ತಾಯಿಯರ ಗಮನ ಸೆಳೆಯಲು ಬೆರಳು ಚೀಪುವುದು, ಹಾಸಿಗೆಯಲ್ಲಿ ಮೂತ್ರ ಮಾಡಿಕೊಳ್ಳುವುದು ಮುಂತಾದ ಎಳೆಯ ಮನಸ್ಸಿನ ಮಕ್ಕಳ ನಡವಳಿಕೆಯನ್ನು ಪ್ರದರ್ಶಿಸುತ್ತದೆ. ಇಂತಹ ಲಕ್ಷಣಗಳ ರಕ್ಷಣಾ ತಂತ್ರವು ಯಾವುದು? ಇದಕ್ಕೆ ಸರಿಯಾದ ಉತ್ತರ ನೋಡಿ, ಬದಲಿ ಉಪಾಯ. 18ನೆಯ ಪ್ರಶ್ನೆ, ಒಂದು ಮಗು 16 ಮತ್ತು 61ರ ನಡುವೆ, 0 ಮತ್ತು ಇಷ್ಟು ನಡುವೆ ಇತ್ಯಾದಿ ಗೊಂದಲಕ್ಕೆ ಒಳಗಾಗುತ್ತದೆ. ಆ ಮಗುವಿನಲ್ಲಿ ಬಹುದಾದ ನ್ಯೂನತೆ ಅಥವಾ ದೋಷ ಯಾವುದು? ಸರಿಯಾದ ಉತ್ತರ ನೋಡಿ, ಮಾನಸಿಕ ನ್ಯೂನತೆ. 19ನೆಯ ಪ್ರಶ್ನೆ, ಪರಿಣಾಮಕಾರಿ ಕಲಿಕೆಗೆ ಪೂರಕವಾದ ಅಂಶಗಳು ಯಾವುದು? ನೋಡಿ, ಮೊದಲನೇದಾಗಿ ಮೊದಲನೆಯ ಉತ್ತರ ಇದಕ್ಕೆ ಆರೋಗ್ಯ, ಎರಡನೇ ಉತ್ತರ ಪ್ರೇರಣೆ ಮತ್ತು ಮೂರನೇ ಉತ್ತರ ಕಲಿಯಬೇಕೆಂಬ ಹಂಬಲ. ಅದಕ್ಕೋಸ್ಕರ ಸರಿಯಾದ ಉತ್ತರ ಏನಂದ್ರೆ ಮೇಲಿನ ಎಲ್ಲವು. ಸೊ 20ನೇ ಪ್ರಶ್ನೆ, ಜ್ಞಾನಾತ್ಮಕ ಬೆಳವಣಿಗೆಯಲ್ಲಿ ಹೀಗೂ ಕರೆಯುವರು. ಜ್ಞಾನಾತ್ಮಕ ಬೆಳವಣಿಗೆಯಲ್ಲಿ ಹೀಗೂ ಕರೆಯುವರು. ಸರಿಯಾದ ಉತ್ತರ ನೋಡಿ, ಬೌದ್ಧಿಕ ಬೆಳವಣಿಗೆ. 21ನೇ ಪ್ರಶ್ನೆ, ಒಬ್ಬ ಬುದ್ಧಿವಂತ ವಿದ್ಯಾರ್ಥಿ ಕಲಿಕೆಯಲ್ಲಿ ಹಿಂದುಳಿದಿದ್ದಾಗ ಶಿಕ್ಷಕನಾದವನು ಕೈಗೊಳ್ಳಬೇಕಾದ ಕ್ರಮಗಳು ಯಾವುದು? ಸರಿಯಾದ ಉತ್ತರ ನೋಡಿ, ಆತನ ಕಳಪೆ ಸಾಧನೆಗೆ ಕಾರಣವನ್ನು ಪತ್ತೆ ಹಚ್ಚಿ ಪರಿಹಾರ ಬೋಧನೆ ನೀಡುವುದು. 22ನೆಯ ಪ್ರಶ್ನೆ, ವಿಕಾಸದ ಕಾರ್ಯಗಳು ಎಂಬ ಪರಿಕಲ್ಪನೆಯನ್ನು ಮೊದಲು ಪರಿಚಯಿಸಿದವರು ಯಾರು? ಸರಿಯಾದ ಉತ್ತರ ನೋಡಿ, Robert Having Hurst. Robert Having Hurst. 23ನೇ ಪ್ರಶ್ನೆ, ಡೇನಿಯನ್ ಗೋಲೆಮನ್ ಈ ಪರಿಕಲ್ಪನೆಗಳನ್ನು ಪ್ರಸಿದ್ಧಗೊಳಿಸಿದನು. ಏನಂದ್ರೆ ಸರಿಯಾದ ಉತ್ತರ ನೋಡಿ, ಸಂವೇಗಾತ್ಮಕ ಬುದ್ಧಿಶಕ್ತಿ. 24ನೇ ಪ್ರಶ್ನೆ, ಕೆಳಕಂಡ ಯಾವ ಪರೀಕ್ಷೆಗಳನ್ನು ಅಸ್ಪಷ್ಟ ಪ್ರಚೋದನೆಗಳನ್ನು ನೀಡಲಾಗುವುದು? ಸರಿಯಾದ ಉತ್ತರ ನೋಡಿ, ಪ್ರೇಕ್ಷೇಪಣೆ ಪರೀಕ್ಷೆಗಳು. 25ನೇ ಪ್ರಶ್ನೆ, ಸಂಚಾರಿ ಸಂಕೇತಗಳು ಪಾಲನೆಯು ಸಂಬಂಧಪಟ್ಟಿರುವುದು ಯಾವುದು? ಸರಿಯಾದ ಉತ್ತರ ನೋಡಿ, ಅನುಬಂಧಿತ ಕಲಿಕೆಗೆ. 26ನೆಯ ಪ್ರಶ್ನೆ, ಒಳಗೊಳ್ಳುವ ಶಿಕ್ಷಣದ ಪ್ರಮುಖ ಉದ್ದೇಶ ಏನು? ಸರಿಯಾದ ಉತ್ತರ ನೋಡಿ, ವಿಶೇಷ ಮಕ್ಕಳ ಅಗತ್ಯತೆಯನ್ನು ಪೂರೈಸುವುದು. 27ನೆಯ ಪ್ರಶ್ನೆ, ವಾರ್ಷಿಕ ಪರೀಕ್ಷೆಗಳನ್ನು ನಡೆಸುವುದು. ಸರಿಯಾದ ಉತ್ತರ ಕಲಿಕೆಯ ಮೌಲ್ಯಮಾಪನ. 28ನೆಯ ಪ್ರಶ್ನೆ, ಒಬ್ಬ ಶಿಕ್ಷಕನಾದವನು ಸಂಪನ್ಮೂಲ ಭರಿತನಾಗಿರಬೇಕು ಎಂಬುದರ ಅರ್ಥ ಏನು? ಸರಿಯಾದ ಉತ್ತರ ನೋಡಿ, ಆತನು ಸಾಕಷ್ಟು ಜ್ಞಾನ ಹಾಗೂ ಕೌಶಲ್ಯಗಳನ್ನು ಹೊಂದಿದ್ದು ವಿದ್ಯಾರ್ಥಿಗಳ ಅವಶ್ಯಕತೆಯನ್ನು ಪೂರೈಸಲು ಸಾಧ್ಯವಾಗುವುದು. 29ನೆಯ ಪ್ರಶ್ನೆ, ಒಬ್ಬ ಶಿಕ್ಷಕನಾಗಿ ವಿದ್ಯಾರ್ಥಿಗಳನ್ನು ಪ್ರೇರೇಪಿಸಲು ಯಾವ ತಂತ್ರಗಳನ್ನು ಅನುಸರಿಸುವಿರಿ? ಇದಕ್ಕೆ ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಅಂದ್ರೆ ಒಂದನೇದು ನೋಡಿ, ಪಾಠ ಬೋಧನೆ ಆರಂಭದಲ್ಲಿ ಸೂಕ್ತ ಪೀಠಿಕೆ ನೀಡುವುದು ಒಂದನೇದು, ಬೋಧಿಸುವಾಗ ಸೂಕ್ತ ಉದಾಹರಣೆ ನೀಡುವುದು ಮೂರನೇದು, ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸುವಂತೆ ಪ್ರೋತ್ಸಾಹಿಸುವುದು. ಸೊ ಅದಕ್ಕೋಸ್ಕರ ಎಲ್ಲ ಸರಿಯಾದ ಉತ್ತರ, ಅದಕ್ಕೋಸ್ಕರ ಮೇಲಿನ ಎಲ್ಲವುದು ಸರಿ. 30ನೇ ಪ್ರಶ್ನೆ, ಕೆಳಕಂಡ ಯಾವ ಪ್ರೇರಣೆಯನ್ನು ಪ್ರಾಥಮಿಕ ಪ್ರೇರಣೆಗಳೆಂದು ಪರಿಗಣಿಸಲಾಗಿದೆ? ಸರಿಯಾದ ಉತ್ತರ ನೋಡಿ, ಶಾರೀರಿಕ ಪ್ರೇರಣೆಗಳು ಸಾ. ಶಾರೀರಿಕ ಪ್ರೇರಣೆಗಳು ಸಾ.